ಎಟ್ಟಂತ ತೊಂಬಾರ ನೀ ಅಂಜ ನಮ್ಗ ಸಂಜೆ ಸಾಯಿ ಹೊಡಿ. ಎಷ್ಟು ಚಂದ ತೊಗೊಂಡ್ ಹೋಗ್ಬಿಡೋದು ಮನಿಗೆ ಹಂಗೆ ನಡ್ಕೊಂಡ್ ನಾನು ಚಂದ ಅದ. ಓಡಿಸ್ಬೇಡ ಓಡಿಸ್ಬೇಡ, ಅವನ್ ತಿನ್ನಕ್ ಬರ್ತಾವ ನಾವು. ಶೃಂಗೇರಿ 42 ಕಿಲೋಮೀಟರ್ ನೋಡ್ರಿ. ಲಾಸ್ಟ್ ಎಲ್ಲ ವಿಡಿಯೋ ಮುಗಿಸ್ಕೊಂಡ್ ಬಂದು ಇಲ್ಲಿ ನಿಂತೀವಿ. ಯಾವ್ದೇ ಗಾಡಿ ಬಂದ್ರೆ ಕೈ ಮಾಡಿ ಹೋಗ್ಬೇಕಂತೇಳಿ. ಬರ್ತಾ ಇಲ್ಲ ಬರ್ತಾ ಇಲ್ಲ, ಯಾವ ಗಾಡಿ ಬರ್ತಾ ಇಲ್ಲ. ಇಲ್ಲೇ ಕೋತಿಗಳ ಜೊತೆ ನಾನು ನಮ್ಮ ದೋಸ್ತ ಚೇಷ್ಟೆ ಮಾಡ್ಕೊತ ನಿಂತೀವಿ. ಯಾರೇ ಗಾಡಿ ಬಂದು ಅಂದ್ರ ಹೋಗ್ಬಿಡಮ್ಮ. ಎಷ್ಟು ಚಂದ ಐತಿ ಪ್ಲೇಸ್. ಹೊಂಟಪ್ಪ ಅಣ್ಣ ರೆಡಿ. ಏ ಬೈ ಬೈ ಬೀಳ್ತಿದ್ದ. ಇಲ್ಲ ಅಣ್ಣಗಳು ಗಾಡಿ ತರ್ಸ್ಯಾರ. ಗಾಡಿ ಹುಡುಗರ ಅವ್ರು ಎಲ್ತನ ಹೋಗ್ತಾರ ಅಲ್ಲಿ ತನಕ ಕೊಟ್ರು ಸರ್. ಹಾಂ ಸರ್, ವಿತೌಟ್ ಮನಿ ಟ್ರಾವೆಲಿಂಗ್ ಮಾಡ್ತಿದ್ದೀವಿ ಸರ್. ಅದಕ್ಕೋಸ್ಕರ ಯಾವ ಗಾಡಿ ಸಿಗುತ್ತೆ ಹಾಕಿ ಹೋಗ್ತಾ ಇದ್ದೀವಿ. ಸರ್ ನಿಮ್ಮ ಹೆಸರು? ಪವನ್. Kalki express ಅಂತ ಸರ್. YouTuber. Express. Thank you sir. Pavan sir. ನೋಡ್ರಿ ಪವನ್ ಅಣ್ಣ ಇಲ್ಲಿ ತನಕ ಬಿಟ್ಟು ಮತ್ತೆ ಬಸ್ ಸ್ಟ್ಯಾಂಡ್ ಐತಿ. ಅವ್ರು ಇಲ್ಲೇ ಇಲ್ಲೇ ಹೋಗ್ತಾರ, ನಮ್ಗೆ ಬಸ್ ಸ್ಟಾಪ್ ಹತ್ರ ಬಿಡ್ತೀನಿ ಅಂತಂದಾರ ಅವ್ರು ರಿಕ್ಷಾ ಅವರು. ಇದು ಡ್ರೋನ್ ಇದು.
Thank you sir. ಮುಂದೆ ಬಂದ್ರೆ ಅಲ್ಲಿ thank you sir. ನೋಡ ಅಣ್ಣನ ಅವ್ರು ಎಲ್ಲಿವರೆಗೂ ಬಿಟ್ರು ಅಂದ್ರ ಒಂದು ಅರ್ಧ ಮೈಲಿ ಬಂದ್ರು ನಮಗೆ ಸಾಕು ಅಷ್ಟಷ್ಟೇ. ಒಂದು ನಾಲ್ಕು ನಾಲ್ಕು ಸ್ಟೆಪ್ಪೇ ಮತ್ತೆ ಮುಂದೆ ಮುಂದೆ ಹೋದಂದ್ರ ಜಲ್ದಿ ಹೋಗ್ಬಿಡ್ತೀವಿ. ಇವತ್ತೇನಾರ ಅಲ್ಲಿ Kuppalli ತೀರ್ಥಹಳ್ಳಿ ತನಕ ನಾವು ನಡ್ಕೋತ ಹೋಗೋದು. ಯಾಕಂದ್ರೆ ಸುಮ್ಮನೆ 60 ರೂಪಾಯಿ ಖರ್ಚು ಮಾಡ್ಯಾರ ಅವ್ರು. 30 ರೂಪಾಯಿ ಕಮ್ಮಿ ಇದ್ದಾವ. ಯಾಕಂದ್ರ 35 35 ರೂಪಾಯಿ ಆತ. ಇರೋದೇ 19 ಕಿಲೋಮೀಟ್ರ್ ತೀರ್ಥಹಳ್ಳಿ. 19 ಬೇಡ, 20 ಕಿಲೋಮೀಟ್ರ್ ಆಗ್ತದ. ತೊಗೊಂಡ್ರೆ 35 ತೊಗೊಂಡ್ರ. ಅದು ಎಲ್ಲೋ ಒಯ್ದು ಬಿಟ್ಟಾರ ನಮಗ. ಹಂಗೆ ಹಿಂಗೆ ಮಾಡಿದ್ರೆ ಕಂಡಕ್ಟರ್ ಸರಿ ಇಲ್ಲ, ಉಳ್ಕಿದವ್ರು ಎಲ್ಲರೂ ಚಲೋ ಅದಾರ. ಆ ಒಬ್ಬ ಕಂಡಕ್ಟರ್ ಮಾತ್ರ ಸರಿ ಇಲ್ಲ, ಎಲ್ಲ ಕಂಡಕ್ಟರ್ನು ಚಲೋ ಅದಾರ. ಮತ್ತೆ ಹೇಳಿವಿ ನಾವು, ಅಣ್ಣ ನಮ್ಗೆ ಬಿಜಾಪುರ ಮಂದಿ ಅಣ್ಣ, ನಮಗೆಲ್ಲ ಗೊತ್ತಿಲ್ಲ ಈ ಕಡೆ ಪ್ಲೇಸ, ನಾವು ಯಾವ ಕಡೆ ಬಂದವರಲ್ಲ, ಸ್ವಲ್ಪ ಇಳಿಸ್ರಣ ಹೇಳಿ ಅಂತೇಳಿ. ನಮ್ಗೇನು ಗೊತ್ತಪ್ಪ, ಅದು ಗಿಡ ಗಂಪಿ ಒಳಗೆ ಒಯ್ದಕ್ಕೆ ಆಯ್ತು ಬೋರ್ಡ, ಅದು ನಾವು ಓದಿಲ್ಲ ಸರಿಯಾಗಿ, ಹಿಂಗೆ ಸ್ಪೀಡ್ನಾಗ ಹೋಗ್ಬಿಟ್ಟಿವಿ. ಸಾಮಾನು ಐತೆ ತಗೊಂಡು ಒಂದು ಹೋಟ್ಲ್ ಐತಿ. ಎಲ್ಲು ಏ ಅದು ಏನು ಮಾಡಲ್ಲ ಹೋಗ ನೀ ಏನೋ ಕಾಲ ಮಾಡಿದ. ಚಾ ಸಿಗ್ತದ್ರಿ? ಚಾ ಚಾ ರೀ, ಚಾ ಚಾ ರೀ, ಟೀ ಸಿಗುತ್ತೇನ್ರಿ?
ಟೀ ಟೀ
ನಾ ಯಾವಲ್ರಿ ಅಲ್ಲಿ ಇಲ್ಲಿ ಹಿಂದಾದ್ರಿ. ಚಲೋ ಬಿಡು, ನೀ ಎಟ್ಟ ತೊಮಾರ, ನೀ ಅಂಜ ನಮ್ಗ ಸಂಜೆ ಸಾಯ ನೋಡ್ರಿ. ಹೋಟ್ಲಾಗ ಚಾ ಕುಡ್ದು ಹೋಗ್ಮತ್ ಮುಂದೆ, ಯಾಕಂದ್ರ ಇಡ್ತಾನ ಮಳೆ ತೋರಿಸ್ಕೊಂಡಿವಿ, ಸ್ವಲ್ಪ ಬೆಚ್ಚಗೆ ಇರ್ಬೇಕಂತೇಳಿ ಚಾ ಕುಡಿಯಕ್ ಬಂದೀವಿ. ತೊಗೊಳಕ್ ಹಾಂ ರೀ, ರೋಡ್ ಅಲ್ರಿ, ಅಂದ್ರೆ ನಮ್ಮ ಬಿಜಾಪುರ ನಾವು ಈ ಥರ journey ಮಾಡ್ತಿರ್ತೀವಿ ಪ್ರವಾಸಿ ತಾಣಗಳಿಗೆ, ಆಮೇಲೆ ಒಳ್ಳೆ ಒಳ್ಳೆ ಪ್ಲೇಸ್ಗಳಿಗೆ.
ರೋಡ್ ಇದು ಮಾಡೋದಾ? ರೋಡ್
ಹಾಗೆ ತಿರ್ಗಾಡ್ತಾ ನಡೀತಾ ಬೈಕು ಅಥವಾ ಟ್ರಾವೆಲ್ಲು, ಯಾವ್ದು ಬೈಕ್ ಸಿಗುತ್ತೋ ವೆಹಿಕಲ್ ಯಾವ್ದು ಸಿಗುತ್ತೋ ಅದರಲ್ಲಿ ಹೋಗ್ತಾ ಹಿಂಗೆ journey ಮಾಡ್ಕೋತ ವಿಡಿಯೋ ಮಾಡ್ಕೋತ ಹೋಗ್ತೀವಿ.
ನಿಮ್ದೇನಿಲ್ಲ,
ನಮ್ದೇನಿಲ್ಲ ರೀ, ವೆಹಿಕಲ್ ಏನಿಲ್ಲ ರೀ, ಬರೀ ಲಗೇಜ್ ಐತಿ, ಅಲ್ಲಿ ರೂಮಲ್ಲಿ ಇಟ್ಟು ಬಂದೀವಿ.
ವೆಹಿಕಲ್ ಏನಿಲ್ಲ, ಎಲ್ಲ ನೋಡಿದ್ರಲ್ಲ, ಖುಷಿ ಆಯ್ತು ನನಗೆ.
ತಿನ್ನು ತಿನ್ನು, ನೀನು ವಿಡಿಯೋದಲ್ಲಿ ಬರ್ತಾರೆ. KP Poornachandra Tejaswi ಅವರಿಗೆ ಭಾಳ ಇಷ್ಟ ಇವೆಲ್ಲ ನಾಯಿ ಬೆಕ್ಕ.
ನೋಡೋಣ.
ಬಂತ ಈಗ
ಹಾಂ, ಬರುತ್ತೆ.
ಆರಾಮದನ್ರಿ.
ಹ್ಞೂ,
ಇಲ್ಲಿ ಹಾಕಲ್ಲ ಕಡೆ.
ತುಳಿಲ್ಲ ಏನು ಬೆಕ್ಕ?
ನಮ್ಮ ಮನೆ ಒಳ್ಳೆ ಒಳ್ಳೆ ಫೋಟೋ ಹಾಕ್ತಾರಪ್ಪ.
ಎಷ್ಟು ಚಂದ ತೊಗೊಂಡ್ ಹೋಗ್ಬಿಡ್ರಿ ಮನಿಗೆ, ಹಂಗೆ ನಡ್ಕೊಂಡು ನಾಯಿನ ಚಂದ ಅದ.
ಬಂತಲ್ಲ. ಅಲ್ಲ, ನೀವು ಈ ತರ ನೆಂದ್ರೆ ಎಂತ ಕಾಣ್ತದೆ?
ಹ್ಞೂ ಹ್ಞೂ ನಾವು 4 ದಿನ ಆಯ್ತು ಹಿಂಗೆ ನೆನೆಲತ್ತೀವಿ.
ಕೊಳೆ ಇದೇ ರೋಡಲ್ಲೇ
ಇದು ರೋಡಲ್ರಿ, ಶಿವಮೊಗ್ಗದಿಂದ.
ನಡ್ಕೊ ಬಂದಿದ್ರ?
ಹಾಂ, ಹಂಗೆ ಬಂದಿದ್ದು. ಕವಲೆದುರ್ಗ, ಸಕ್ಕರೆ ಬೈಲು.
ನಿಮ್ಗೆ ಅದ್ರಲ್ಲಿ ಸಂಬಳ ಕೊಡ್ತಾರಾ?
ಹಾಂ, ಇದರಿಂದ ಸಂಬಳ ಬರುತ್ತೆ. ಬೈ, ಚಾ ಕೊಡ್ಸೋದಕ್ಕ
ನಿಮ್ದು
ಸುಡಾತಪ್ಪ ಕೈ. ಚಲ್ತ ನೋಡೋದು ಚಾ ಬಂದವಲ್ಲ. ಬಿಸ್ಕಿಟ್ ಚಲೋ ನೋಡಿ, ಮಕ್ಕಳು ಬಂದಾರ. ಕಂಪ್ನಿ ನೇಮ್ ಹೇಳೋದು ಅದೇ.
ಕೋಕೋನಟ್ ಕೋಕೋನಟ್
ಒಂದು
ಅಲ್ಲಿಗೂ ಕಾಣ್ತದಲ್ಲ, ನಿಮಗೂ ಕಾಣ್ತದೆ.
ಈ ಕಡೆ
ನಾವು ಕೂತಿದೆಲ್ಲ ಕಾಣ್ತಿಲ್ಲಲ್ಲ,
ಇವಾಗ ಕಾಣಲ್ಲ. ಈ ಕಡೆ ಐತೆ ಕ್ಯಾಮ್ರಾ. ಈ ಕಡೆ ಮಾಡಿದ್ರೆ ಕಾಣ.
ಆ ಕಡೆಯಿಂದ ಕಾಣ್ತದೆ ನೋಡಿ.
ಹಾಂ, ಸುಮ್ ಕುಡಿಬೇಕು. ಕ್ಯಾಮ್ರಾಕ್ಕೆ ನೋಡ್ಬಿಡ್ಬೇಕ. ಟೀ ಕುಡ್ದು ಮತ್ತೆ ಮುಂದೆ ಹೋಗಮಂತ. ಇಲ್ಲಿ ನೋಡ್ರಿ, ನಡ್ದಾರ್ಯಾಗ ಕೈ ಮಾಡ್ಕೋತ ಹೊಂಟಿದ್ದೆವು. ನಮ್ಮ ಬಸ್ಸವ್ರ ದೋಸ್ತರೊಬ್ಬರು ಪರಿಚಯ ಆಗ್ಯಾರ.
ಫಾರೆಸ್ಟ್ ಗಾರ್ಡಪ್ಪ ಅವರು.
ಹಾಂ, ಫಾರೆಸ್ಟ್ ರೀ, ಫಾರೆಸ್ಟ್ ಸರು ಬಸ್ಸವರಿಗೆ.
ಏ, ಗೊತ್ತಾಗಿಲ್ಲ ಅವ್ರು. ಹೌದಾ? ಹೌದಾ? ಗೊತ್ತಿಲ್ಲ ನಂಗೆ ಇಲ್ಲಿರೋದು.
ನೋಡ್ರಿ, ಈ ಥರ ಅನಿರೀಕ್ಷಿತವಾಗಿ ಭೇಟಿಯಾದಾಗ ಎಷ್ಟು ಖುಷಿ ಆಗ್ಲಕ್ಕಿಲ್ಲ ಅವರಿಗೆ. ಅವ್ರ ಖುಷಿಗೆ ಹಂಚ್ಕೊಳತ್ತಾರ.